Hi friends, welcome back to my new blog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡುವ. ಇವಾಗ ಇವಾಗ ಬ್ಲಾಗ್ ಶುರು ಮಾಡುವಾಗ ಗಂಟೆ ಬಂದು ಒಂದೂವರೆ ಆಯ್ತು. ಜಸ್ಟ್ ನಂದು ಊಟ ಆಯ್ತು, ನಂದು ಶೌರ್ಯಂದು. ಇವತ್ತು ಸಾರು ಬಂದು ನಿನ್ನೆ ಸಂಜೆ ಅಮ್ಮ ಬರಬೇಕಾದ್ರೆ ನೂರಕ್ಕೆ ಮೂರು ಗೋಂಡೆ ಮೀನು ತಂದಿದ್ರು, ಚಿಕ್ಕ ಚಿಕ್ಕದಾಯ್ತಾ, ಅದನ್ನೇ ಸಾರು ಮಾಡಿದ್ದೆ ನಿನ್ನೆ ನೈಟ್. ಹಾಗಾಗಿ ಅದೇ ಹಾಕೊಂಡು ಊಟ ಮಾಡಿದ್ವಿ ನಾನು ಶೌರ್ಯ. ಶೌರ್ಯ ಎಂತ ಎಂತ ಹೇಗೆ ಊಟ ಮಾಡಿದೆ? ಎಂತ ಹೇಗೆ ಊಟ ಮಾಡಿದೆ? ಕಾಣಿ ಪದೇ ಪದೇ ಕೊಚ್ಚುದವನು ನನಗೆ ಹಲ್ಲು. ಅವನಿಗೆ ಬೇಗ ಒಂದು ವರ್ಷದೊಳಗೆ ಬಂದಿತ್ತು ಹಲ್ಲು, ಅದು ಕಡಿತಾ ಇರ್ತಾನೆ ಹಲ್ಲು. ನನ್ನ ಶೌರ್ಯ ವ್ಲಾಗ್ ಮಾಡ್ತಾನಂತೆ ನೋಡಿ. ಹಾಯ್ ಹೇಳು ಮಗನೆ, ಎಲ್ಲರಿಗೂ ಹಾಯ್ ಹೇಳ. ಅದು ಸರಿ ಇಲ್ಲ ಕಂದ, ಅದು ಸರಿ ಇಲ್ಲ, ಆತಿಲ್ಲ ಅದು. ಅವರಿಗೆಲ್ಲ ಹಾಯ್ ಹೇಳ, ಅವರಿಗೆಲ್ಲ ಹಾಯ್ ಹೇಳ. ಊಟ ಆಯ್ತಾ ಕೇಳ, ಊಟ ಆಯ್ತಾ ಕೇಳ. ನಾನು ಊಟ ಮಾಡಿದೆ ಅಂತ ಹೇಳ. ಮಿಮ್ಮಿ ಏಕ ಊಟ ಮಾಡಿದೆ ಹೇಳ, ಮಿಮ್ಮಿ ಏಕ ಊಟ ಮಾಡಿದೆ ಹೇಳ. ನಿಂಗೆ ಮಲ್ಕಂಕತಿಲ್ಯಾ? ಫೋನಲ್ಲಿ ಅವನ್ನೇ ಅವ್ನು ನೋಡ್ಕೊಂಡು ಏನು ಸ್ಟೈಲ್ ಮಾಡ್ತಾನೆ ನೋಡಿ. ಅಲ್ಲಿ ಯಾರಿದ್ರ? ಅಲ್ಲಿ ಯಾರಿದ್ರ? ಅಲ್ಲಿ ಯಾರಿದ್ರ ಹೇಳ, ಅಲ್ಲ ಯಾರಿದ್ರ? ಮಳೆ ಬರ್ತಾ ಉಂಟು, ಹನಿತಾ ಉಂಟು. ಇವಾಗ ಒಂದು ಮೂರ್ನಾಲ್ಕು ದಿನ ಆಯ್ತು ಬಿಡದೆ ಮಳೆ ಬರ್ತಾ ಉಂಟು. ಎಲ್ಲಿಗೆ? ಎಲ್ಲಿತ್ತ ಹಾವೆಲ್ಲಿತ್ತ? ಮೇಲೆ ಹೋಯ್ತಾ? ಎಷ್ಟೊತ್ತಿಗೆ? ಎಷ್ಟೊತ್ತಿಗೆ ಹೋಯ್ತಾ ಹಾವು? ಎಷ್ಟೊತ್ತಿಗೆ ಹೋಯ್ತಾ? ನಾನು ನೋಡಲೇ ಇಲ್ಲಲ್ಲ ಮಗನೆ, ನಾನು ನೋಡಲೇ ಇಲ್ಲ ಹಾವನ್ನ, ಹಾವನ್ನ ನೋಡಲೇ ಇಲ್ಲ. ನೀ ನೋಡಿದ್ಯಾ? ಅಪರೂಪಕ್ಕೆ ನನ್ನ ಮಗ ಚಡ್ಡಿ ಹಾಕೊಂಡಿದ್ದಾರೆ ನೋಡಿ. ಓಡಬೇಡ, ಚಾಲ್ ಬೈತ. ಅಪರೂಪಕ್ಕೆ ಚಡ್ಡಿ ಹಾಕೊಂಡಿದ್ದಾನೆ, ಇಲ್ಲಾಂದ್ರೆ ಚಡ್ಡಿನೇ ಹಾಕೊಂತಿಲ್ಲ ಅವನು. Shame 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 shame.
ನಿಮಗೂ ಈ ಟವಲ್ ನೋಡಿ ನೋಡಿ ಬೇಜಾರಾಯ್ತೇನೆ ಇರಬೇಕಲ್ಲ, ನನಗೂ ಅನಿಸ್ತಾ ಇರೋದ. ನನ್ನ ವ್ಲಾಗ್ ಎಡಿಟಿಂಗ್ ಮಾಡೋ ಟೈಮಲ್ಲಿ ನಾನು ನೋಡ್ತಾ ಇರ್ತೀನಿ, ಈ ಟವಲ್ ಹೀಗೇ ಇರ್ತದೆ. ಇದು ಬಂದು ಅಲ್ಲಿ ಒಳಗಡೆ ಎಲ್ಲ ಹೀಗೆ ಎಂಥದ್ದು ಗ್ಯಾಸ್ ಎಲ್ಲ ಒರೆಸ್ಲಿಕ್ಕೆ ಆಯಿತಾ, ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಲಿಕ್ಕೆ ಅದು ತೊಳೆದು ಒಣಸಿದ್ದೆ ನಾನು. ಬಿದ್ದೆ ಅಜ್ಜಿ, ಅಜ್ಜಿ ಬರ್ತಾಳೆ ಈಗ, ಬರಲಿಲ್ಲ ಶೌರ್ಯ. ಓ ಜಾರ್ಬಿಡು, ಜಾರ್ತಿ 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 ಜಾರ್ತಿ. ಅದು ಸ್ಟವ್ ಎಲ್ಲ ಒರೆಸುವಂಥ ಟವೆಲ್ ಮೂರು ದಿನ ಆಯ್ತು ತೊಳೆದು ನಾನು. ಅದೇನಾಗ್ತಿತ್ತಂದರೆ ಮಳೆ ಬರ್ತದೆ, ಹಾಗೆ ಚಂಡಿ ಇರುತ್ತೆ, ಮತ್ತೆ ಒಂದು ಸ್ವಲ್ಪ ಒಣಗ್ತದೆ, ಮತ್ತೆ ಮಳೆ ಬರ್ತದೆ. ಈ ರೀತಿ ಆಗಿ ಆಗಿ ಅದಲ್ಲೇ ಇತ್ತು. ಅದು ಇವತ್ತು ಮತ್ತೆ ನಾನು ವಾಶ್ ಮಾಡಿ ಮತ್ತೆ ಮೇಲೆ ಹಾಕಿಬಿಡ್ತೀನಿ. ನಾನು ಅದಕ್ಕೆ ಇಲ್ಲೆಲ್ಲ ಬಟ್ಟೆ ಒಣಗಿಸೋದಿಲ್ಲ, ಯಾಕಂದರೆ ಅದನ್ನು ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಇದು ಮಾಡ್ತಾ ಇರಬೇಕಲ್ಲ, ಅದಕ್ಕೋಸ್ಕರ ಇದು ಅಲ್ಲೇ ಇತ್ತು. ನಿಮಗೂ ನೋಡಿ ನೋಡಿ ಬೇಜಾರಾಯ್ತಿರ್ಬೇಕು. ಎಂಥದಾ ಎಲ್ಲಿಗೆ? ನನ್ನ ಶೌರ್ಯ ನೋಡಿ ನನಗೆ ವ್ಲಾಗ್ ಮಾಡಲಿಕ್ಕೇ ಬಿಡೋದಿಲ್ಲ, ಏನು ಉಪದ್ರ ಕೊಡ್ತಾ ಅಂದರೆ. ಹಾಗೆ ಇವತ್ತು ಬೆಳ ಬೆಳಗ್ಗೆ ಟಿ ವಿದ ಸೆಟಪ್ ಬಾಕ್ಸ್ ಉಂಟಲ್ಲ, ಅದ್ರದ್ದು ವಯರ್ ಹೋಯ್ತು. ನೈಟೆಲ್ಲ ಸರಿ ಇದ್ದಿತ್ತು, ಬೆಳಗ್ಗೆ ಟಿ ವಿ ಹಚ್ಚಿದ್ರೆ ಆನೇ ಆಗ್ತಿರ್ಲಿಲ್ಲ. ಮತ್ತು ನಾನು ಕೇಬಲಿನವರಿಗೆ ಫೋನ್ ಮಾಡಿ ಬೇರೆದು ಹೊಸ್ತು ಹಾಕಿ ಹೋದ್ರು ಅವ್ರೀಗ. ಈಗ ಮಳೆಗಾಲ ಟೈಮಲ್ಲಿ ಕರೆಂಟ್ ವಸ್ತು ಎಲ್ಲ ಜಾಸ್ತಿ ಬಾಳಿಕೆ ಬರುವುದಿಲ್ಲ, ಏನಾದರೂ ಒಂದು ಡ್ಯಾಮೇಜ್ ಆಗ್ತಾ ಇರ್ತದೆ. ಕರೆಂಟ್ ಇರ್ಬೋದು, ಫ್ಯಾನ್ ಇರ್ಬೋದು, ಎಲ್ಲ ಹಾಳಾಗ್ತಾ ಇರ್ತದೆ. ಎಂತದಾ ನಿಮ್ಮ ಜೊತೆ ನಾನು ಮತ್ತೆ ಆಮೇಲೆ ಮಾತಾಡ್ತೀನಿ, ಕಂಟಿನ್ಯೂ ಮಾಡ್ತಾ ಇದ್ದೆ. ಟೈಮ್ ಬಂದು ಇವಾಗ ಒಂದು ಮುಕ್ಕಾಲು ಆಯ್ತು. ಇನ್ನು ಊಟ ಮಾಡಬೇಕಷ್ಟೆ. ಒಣಮೀನು ಸಾರು ಮಾಡಿ ಮೊಟ್ಟೆ ಬೇಯಿಸಿದೆ, ಮತ್ತು ಊಟ ಮಾಡಲಿಲ್ಲ, ದನಗಳಿಗಿನ್ನೂ ಬೈರು ಕೊಡಲಿಲ್ಲ. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಲೇಟ್ ಲೇಟ್ ಆಯ್ತು. ಶೌರ್ಯ ಮಲ್ಕೊಂಡಿದ್ದಾನೆ. ಸಿಕ್ಕಾಪಟ್ಟೆನೆ ಮಳೆ ಬರ್ತಾ ಉಂಟು, ಅದಕ್ಕೋಸ್ಕರ ವ್ಲಾಗ್ನೆಲ್ಲ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಮಳೆ ಅಂದರೆ ಬಿಡದೆ ಮಳೆ, ಅಂದರೆ ಅಷ್ಟು ಮಳೆ ಬರ್ತಾ ಇತ್ತು. ಫುಲ್ ಬೈಲು ತುಂಬ ನೀರು ತುಂಬ್ಕೊಂಡಿತ್ತು. ನಿಮ್ಮ ಕಡೆ ಎಲ್ಲ ಹೇಗುಂಟು ಮಳೆ ಅಂತ ಹೇಳಿ ಆಯಿತಾ. ಒಂದು ಸುಟ್ಟು ಕೊಡೆ ಇತ್ತು ಮಾರ್ರೆ, ಇದು ಕೊಡೆ ನಾನು ಎಲ್ಲಿಗೆ ತಗೊಂಡು ಹೋಗ್ತೀನಿ ನಾಗೂರಿಗೆಲ್ಲ ಹೋದಾಗ ಅದು ಹೀಗಾಗೋದು, ಮಡ್ಚಿ ಹೋಗೋದು. ಇನ್ನು ದನಗಳಿಗೆಲ್ಲ ಬಾಯಿರ್ ಕೊಡಬೇಕು, ಮತ್ತು ಅಮ್ಮ ಬಂದುಬಿಟ್ರೆ ಬೈತಾಳೆ, ಇಷ್ಟೊತ್ತವರೆಗೂ ಏನು ಮಾಡ್ತಿದ್ದೆ ಅಂತ ಬೈತಾಳೆ. ಮತ್ತು ಅದಕ್ಕೆ ಬೇಗ ಬೇಗ ಕೆಲಸ ಮಾಡಿ ಮತ್ತು ನಾನು ನಿಮ್ಮ ಜೊತೆ ಆಮೇಲೆ ಸಿಕ್ ಒಂದು ರೆಸಿಪಿನ ಟ್ರೈ ಮಾಡಿದೆ ಫಸ್ಟ್ ಟೈಮು. ಒಂದು ಈಗ ಯೂಟ್ಯೂಬಲ್ಲಿಯೇ ನೋಡಿನೇ ಟ್ರೈ ಮಾಡಿರೋದು. ಅಂಗನವಾಡಿಯಲ್ಲಿ ಶೌರ್ಯನಿಗೆ ಪುಷ್ಟಿ ಹೊಡಿ ಕೊಡ್ತಾರೆ ನೋಡಿ, ಅದರಲ್ಲಿ ಉಂಡೆ ಮಾಡಿರೋದು.
ಮುಂಚೆ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಅಂದರೆ ನಾವೆಲ್ಲ ಶಾಲೆಗೆ ಹೋಗ್ತಿತ್ತು ಕಣಿ, ಆ ಟೈಮಿಗೆ ಒಳ್ಳೆ ಬರ್ತಾಯಿತ್ತು. ಪುಷ್ಟಿ ಹೊಡಿ ಇರ್ಬೋದು, ಅಲ್ಲಿ ತಿನ್ನೋದೆಲ್ಲ ತುಂಬ ಚೆನ್ನಾಗಿ ಸಿಗ್ತಾಯಿತ್ತು ಅವಾಗೆಲ್ಲ. ಇವಾಗೆಲ್ಲ ಒಂದು ಸ್ವಲ್ಪನೂ ಅಷ್ಟು ಚೆನ್ನಾಗೇ ಇರೋದಿಲ್ಲ. ಪುಷ್ಟಿ ಹೊಡಿನೂ ಕೂಡ ಚೆನ್ನಾಗಿರ್ ಇರೋದಿಲ್ಲ. ಪುಷ್ಟಿ ಹೊಡಿನೇ ಬೇರೆ, ಬೆಲ್ಲನೇ ಬೇರೆ, ಈ ರೀತಿ ಬರ್ತದೆ. ಹಾಗೆ ಒಂದು ರೆಸಿಪಿನ ನೋಡಿ ನಾನು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗೇ ಬಂದಿತ್ತು. ಏನಿಲ್ಲ, ಪುಷ್ಟಿ ಹೊಡಿನ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಳ್ಬೇಕು ಸ್ವಲ್ಪ. ಹಾಗೆ ಬಿಟ್ಟು ಬಿಟ್ಟರೆ ಕಪ್ಪಾಗಿ ಹೋಗುತ್ತೆ. ಹಾಗೆ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಅದನ್ನು ಎತ್ತಿಟ್ಟು ಮತ್ತೆ ಬೆಲ್ಲನ ಪಾಕ ಮಾಡಿ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಮತ್ತು ಮಧ್ಯೆ ಬಾಯಿಗೆ ಸಿಗಬೇಕಾದ್ರೆ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಹಿಟ್ಟು ಹಾಕಿ ಉಂಡೆ ಕಟ್ಟೋದು ಅಷ್ಟೇ, ಮತ್ತೇನಿಲ್ಲ ಇದರಲ್ಲಿ. ತುಂಬ ಚೆನ್ನಾಗಿ ಬಂದಿತ್ತು ಫಸ್ಟ್ ಟೈಮ್ ಮಾಡಿದ್ದು. ನಾನು ಬಂದು ಒಣ ಕೊಬ್ಬರಿ ಹಾಕಿಲ್ಲ, ಹೀಗೆ ಕಾಯಿನೇ ತುರಿದ್ಬಿಟ್ಟು ಹಾಕಿದೆ. ನಮ್ಮ ಮನೇಲಿ ಒಣ ಕೊಬ್ಬರಿ ಇರಲಿಲ್ಲ, ಹುಡುಕಿದ್ರೆ ಸಿಗ್ತದೆ, ಆದರೆ ಅರ್ಜೆಂಟಲ್ಲಿ ಮಾಡಿರೋದಲ್ಲ. ಮಾಡಿದ ಮೇಲೆ ನಂಗೆ ಅಂದಾಜಾಯ್ತು, ಅಷ್ಟೊತ್ತರಿಗೂ ಗೊತ್ತಿರಲಿಲ್ಲ. ಹಾಗೆ ನಿನ್ನೆ ಒಂದು ಶೌರಿ ಒಂದು ಎರಡು ಮೂರು ತಿಂದ, ನಾನೊಂದು ಎರಡು ಮೂರು ತಿಂದೆ. ನಮ್ಮಮ್ಮಂಗೆ ಇದೆಲ್ಲ ಹತ್ತಿಲ್ಲ. ಮತ್ತು ಇನ್ನೊಂದು ಹೆಸರು ಉಂಟು ಗೊತ್ತಾ, ಆರೇನು ಉಂಟು, ತೋರಿಸ್ತೀನಿ ನೋಡಿ. ಹೀಗುಂಟು ನೋಡಿ, ತುಂಬಾ ಚೆನ್ನಾಗುಂಟು, ಗಟ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿದ್ರಾ ಅಂತ ಹೇಳಿ, ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಒಂದ್ಸಲ. ಒಣ ಕೊಬ್ಬರಿ ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು. ಹಾಗೆ ನಮ್ಮಲ್ಲಿ ರಾಮಫಲ ಒಂದು ಕೊಯ್ದಿದ್ದೆ ನೋಡಿ, ಅದನ್ನು ನಾನು ತಿಂದುಬಿಟ್ಟೆ, ನಿಮ್ಗೆ ತೋರಿಸಿದ್ದೆ ನೋಡಿ ಬ್ಲಾಗ್ನಲ್ಲಿ. ಹಾಗೆ ಇನ್ನೆರಡು ಏನಾಯ್ತು ಅಂತಲೇ ನೋಡಲಿಲ್ಲ ನಾನು, ಬನ್ನಿ ನೋಡಿ ಬರುವ. ಎರಡು ದಿನದ ಹಿಂದೆ ನೋಡಿದ್ದೆ ನಾನು, ಅಷ್ಟು ಹಣ್ಣಾಗಿರಲಿಲ್ಲ. ಮತ್ತು ಇವಾಗ ನೋಡಿ ಹೋಗುವ ಅಂತ. ಫಸ್ಟ್ ಕೊಯ್ದಿದ್ದು ನಾನು ತುಂಬ ಬೇಗ ಆಯಿತು ಅದು ಕೊಯ್ದಿದ್ದು. ಗಿಡದಲ್ಲೇ ಬಿಟ್ಟರೆ ತುಂಬ ದೊಡ್ಡದಾಗ್ತದೆ. ಇಲ್ಲ ಇನ್ನೂ ಇನ್ನೂ ಬೆಳೀಲಿಕ್ಕೆ ಉಂಟು. ನಮ್ಮ ಮಾಯಿ ಹಣ್ಣನ್ನು ತಿನ್ನಿಲ್ಲ ಅಂತ ಹೇಳ್ತಿದ್ರಿ ನೋಡಿ, ಇದೊಂದು ಕೆಟ್ಟಿ ಆಗ್ತದೆ ನೋಡಿ, ಹೀಗೆ ಆಗೋದು. ರಾಮಫಲ ಹಣ್ಣನ್ನು ನಮ್ಮ ಮಾಯಿಯೆಲ್ಲ ಇನ್ನೂ ತಿಂದಿಲ್ಲ ಅಂತ ಹೇಳ್ತಾರೆ ನೋಡಿ. ಜೀವ ಎಲ್ಲ ಬಾಯಿ ಬಂದಂಗಾಯ್ತು. ಯಾಕೆ ಗೊತ್ತುಂಟಾ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಮಾರ್ರೆ, ನಾನು ಇಲ್ಲೇ ನಿಂತ್ಕೊಂಡಿದ್ದೆ, ಇಲ್ಲೇ ಉಂಟು ನೋಡಿ ಹಾವು. ಯಪ್ಪಾ ದೇವ, ನನ್ನ ಜೀವ ಎಲ್ಲ ಬಾಯಿ ಬಂದಂಗಾಯ್ತು. ಇಲ್ಲೇ ಇದ್ದೆ ನೋಡಿ, ಹೆಚ್ಚು ದೂರ ಇಲ್ಲ. ನನ್ನ ನೋಡಿ ಈಗ ಈಗ ಬೇಗ ಬೇಗ ಹೊತ್ತಿತ್ತು ನೋಡಿ. ಅಯ್ಯೋ, ಎದೆಲ್ಲ ಡಗ ಡಗ ಅಂತ ಉಂಟು ನೋಡಿ. ಇದೇ ಹಾವು ಅಡುಗೆ ಮನೆಗೆ ಹೋಗಿತ್ತು, ಆಚೆ ಹಳೆ ಅಡುಗೆ ಮನೆಗೆ ಬರ್ತದೆ ಅಲ್ಲಿ, ಯಾಕಂದರೆ ಸೌದಿನಲ್ಲಿ ಇಡ್ತೀವಲ್ಲ ನಾವು, ಹಾಗಾಗಿ ಬರ್ತದೆ ಎಲಿ ತಿನ್ಕೊಂಡು ಹೋಗಲಿಕ್ಕೆ. ಆವಾಗ ನಾನು ಎಬ್ಬಿದ್ದೆ, ಅಂದರೆ ಏನಂತಾರೆ ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ, ಅಂದರೆ ಓಡಿಸಿದ್ದೆ ಅದನ್ನು. ಅದು ಇವಾಗ ಇಲ್ಲಿ ಬಂತು ನೋಡಿ. ನಿಜ ನಂದು ಜೀವ ಎಲ್ಲ ಬಾಯಿ ಬಂದಂಗಾಯ್ತು. ಅಂದರೆ ಹೀಗೆ ಮಾಡಿ ಹೀಗೆ ನೋಡ್ತೆ ಇಲ್ಲೇ ಉಂಟು ಹಾವು. ಏನಂದರೆ ಮೊಬೈಲ್ನು ಕೂಡ ಸೊಳ್ಳೆ ಬಿಡುವುದಿಲ್ಲ ನೋಡಿ, ಮೊಬೈಲ್ನು ತಿಂತ ಉಂಟು ಮ ಸೊಳ್ಳೆ. ಅಯ್ಯೋ, ಇವಾಗೆಲ್ಲ ಮಕ್ಕಳನ್ನೆಲ್ಲ ತುಂಬ ಜಾಗ್ರತೆಯಿಂದ ನೋಡ್ಕೊಳ್ಬೇಕು. ಯಾಕಂದರೆ ಎಲ್ಲಿ ನೋಡಿದ್ರು ಡೆಂಗ್ಯೂ ಡೆಂಗ್ಯೂ ಅಂತ ಹೇಳ್ತಾಯಿದ್ರು. ಆದಷ್ಟು ನಿಮ್ಮ ಮನೆಯಲ್ಲಿ ಎಲ್ಲ ನೀಟಾಗಿ ಇಟ್ಕೊಳ್ಳಿ, ಚೊಕ್ ಮಾಡ್ಕೊಳ್ಳಿ. ಅಂದರೆ ನೀರು ನಿಲ್ದಿದ್ದಾಗ ಇಟ್ಕೊಳ್ಳಿ, ಆಯಿತಾ? ನಮ್ಮದು ನೀರು ನಿಲ್ತದೆ, ಯಾಕಂದರೆ ಸ್ವಲ್ಪ ನಮ್ಮದು ತೋಟ ಎಲ್ಲ ಹಾಗೆ ಉಂಟಲ್ಲ, ಸ್ವಲ್ಪ ನೀರು ನಿಲ್ತದೆ. ಆದಷ್ಟು ನಾನು ಎಲ್ಲ ಚೆಲ್ಬಿಟ್ಟು ಏನಾದರೂ ಸೀದೆ ಇರೋ ಪಾತ್ರೆನ ಡಬ್ಬನ ಎಲ್ಲ ಉಲ್ಟ ಮಾಡಿ ಇಡಲಿಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಹಾಗೆ ನಮ್ಮ ಮಾಯಿ ಈ ಹಣ್ಣನ್ನು ತಿಂದಿಲ್ಲ ಆಯಿತಾ, ಅದಕ್ಕೋಸ್ಕರ ಮಾಯಿ ಇನ್ನು ಅದಿನ್ನ ಹಣ್ಣಾಗ್ಲಿಕ್ಕುಂಟು, ದೊಡ್ಡದಾಗೈತೆ. ಮೊನ್ನೆನೇ ಫಸ್ಟ್ ನಾನು ಹಣ್ಣನ್ನು ಕೂಡ ಇದರಲ್ಲೇ ಬಿಟ್ಟಿದ್ರೆ ಇನ್ನೂ ದೊಡ್ಡದಾಗ್ತಿತ್ತು. ನಾನು ಬೇಗ ಕೊಯ್ದು ಬೇಗ ಇಟ್ಟೆ, ಆದರೂ ಹಣ್ಣಾಗಿತ್ತೆ ತಿಂದೆ. ಅದಕ್ಕಿಂತ ಮರದಲ್ಲೇ ಹಣ್ಣಾಗಿರೋದು ತುಂಬ ಚೆನ್ನಾಗಿರ್ತದೆ. ಇನ್ನು ನಮ್ಮ ಮಾಯಿ ಸೋಮವಾರ ತಪ್ಪಿದರೆ ಮಂಗಳವಾರ ಬರ್ತೀನಿ ಅಂತ ಹೇಳಿದ್ರಲ್ಲ, ಇನ್ನೂ ಒಂದೆರಡು ದಿನ ಉಂಟಲ್ಲ, ಅಷ್ಟರೊಳಗೆ ಅದು ಹಣ್ಣು ಹಾಕ್ಲಿಕ್ಕೆ ಆಗ್ತದೆ. ಆವಾಗ ಮಾಯಿಗೆ ಕೊಡ್ತೀನಿ. ಅವರು ಇನ್ನೂ ಟೇಸ್ಟ್ ಮಾಡಿಲ್ಲ, ಅವರಿಗಾಗಿ ಆ ಹಣ್ಣನ್ನು ಇಡ್ತೀನಿ. ಇನ್ನೊಂದು ಹಣ್ಣು ಕೆಟ್ಟೆ ಆಯ್ತಪ್ಪ, ಏನಂತ ಗೊತ್ತಿಲ್ಲ. ನಾನು ಮೊದಲು ಬೇರೆ ಆ ಕಡೆ ಮನೆ ಕಡೆ ಹೋಗ್ತೀನಿ, ಯಾಕಂದರೆ ಅಲ್ಲಿ ಹಾವು ಉಂಟು, ಅದಕ್ಕೋಸ್ಕರ. ಬನ್ನಿ, ಇನ್ನು ಟೈಮ್ ಕೂಡ ಎರಡು ಗಂಟೆ ಆಗ್ತಾ ಬಂತು. ನಾನಿನ್ನು ಊಟ ಮಾಡ್ತೀನಿ, ಹೊಟ್ಟೆ ಹಸಿತಾ ಉಂಟು. ಹಾಗೆ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನಿಲ್ ಸಾರಿ ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.